ಹಾಂ, ಹ್ಯಾಂಡ್ ಚೇಂಜ್ ಮಾಡು. ನೀನು ಹ್ಯಾಂಡ್ ಚೇಂಜ್ ಮಾಡು. ಹ್ಯಾಂಡ್ ಅಲ್ಲ, ಹಾಂ, ಹಿಂಗೆ ಹಿಂಗೆ ಬೇಡ, ಹಿಂಗೆ. ಹಾಂ, 6, ಅದು 7, 8, 9. ಇದು ಅರ್ಥ ಆಯ್ತಾ?
Yes, sir.
ಈಗ front elbow strike. Front elbow ಅಂದರೆ ಮೊಳಕೈಲಿ ಅಟ್ಯಾಕ್ ಮಾಡೋದು. ಸ್ಟ್ಯಾಂಡಿಂಗಲ್ಲಿ ಮಾಡಿ, ಅದನ್ನ ಮೂಮೆಂಟಲ್ಲಿ ಮಾಡ್ಬೋದು, ಆರಾಮಾಗಿ ಹೋಗಿ ಹೊಡಿಬೋದು ಮುಂದೆ. ಇದು ಸ್ಟ್ಯಾಂಡಿಂಗಲ್ಲಿ ಪ್ರಾಕ್ಟೀಸ್ ಮಾಡಿ. ಓಕೆ, ಇದು ಕಲಿಯೋದಕ್ಕೆ ಅಂತ ಇರೋ ಸ್ಥಿತಿ. ಮೂಮೆಂಟಲ್ಲಿ ಅಟ್ಯಾಕಿಂಗಲ್ಲಿ ಹೆಂಗಾದರೂ ಮಾಡ್ಬೋದು ಮೂಮೆಂಟ್ಸಲ್ಲಿ. ಪೊಸಿಷನ್ ಫ್ರಂಟ್ ನೋಡಿ, ಹೀಗೆ ಹೋಗ್ಬೇಕು, ಇಲ್ಲಿ ಚಿನ್ನಿಗೆ ಹೊಡಿಯೋದು. ಅಡೆ 1, ಹ್ಯಾಂಡ್ ಚೇಂಜ್. ನನ್ನ ಮಿರರ್ ಶೇಪ್ ಅನ್ಕೊಳ್ಳಿ, ನಾನು ಯಾವ ಸೈಡ್ ಇಟ್ಕೊಂಡಿದ್ದೀನಿ ಅದೇ ಸೈಡ್ ಮಾಡಿ. 2, ಬ್ಯಾಕಲ್ಲಿ ಯಾವ ಹ್ಯಾಂಡ್ ಇದೆ ಆ ಹ್ಯಾಂಡಲ್ಲಿ ಹೊಡಿಬೇಕು. 3, 4, 5, 6, 7, 8, 9. ಅರ್ಥ ಆಯ್ತಾ? ಹೇಳ್ದೆ ತಾನೆ ಲಾಸ್ಟ್ ಔಟರ್ ಸ್ಟ್ರೈಕ್ ಒಂದು ಕಷ್ಟ ಇದೆ, ಪ್ರಾಕ್ಟೀಸ್ ಮಾಡ್ಕೊಬನ್ನಿ ಅಂದೆ. ಅದು ಪ್ರಾಕ್ಟೀಸ್ ಮಾಡ್ಕೊಬಂದಿದ್ರೆ ಇದು ಈಸಿ. ಯಾರು ಪ್ರಾಕ್ಟೀಸ್ ಮಾಡ್ಕೊಬರಲ್ಲ ಮನೆಯಲ್ಲಿ, ಇಲ್ಲಿ ಮಾತ್ರ ಬಂದಾಗ ಮಾಡೋದು. 6, 7, 8, 9. ಈಗಿದ್ದೀರಲ್ಲ, ಬ್ಯಾಕಲ್ಲಿ ಯಾವ ಹ್ಯಾಂಡ್ ಇದೆ?
Right.
Right. ಈಗಿರೋ ಹ್ಯಾಂಡ್ ತಗೊಂಡು ಅಟ್ಯಾಕ್. 1, ಎಲ್ಬೋ ಸ್ಟ್ರೈಕ್ ಸೈಡು. ರೆಡಿ? ಈಗ ಬ್ಯಾಕಲ್ಲಿ ಯಾವ ಹ್ಯಾಂಡ್ ಇದೆ?
Left.
Left ಇದೆಯಲ್ಲ, ಆ ಹ್ಯಾಂಡ್ ಅಟ್ಯಾಕ್. 2, ಹೊಡಿಬೇಕು ನೋಡಿ, ನೋಡಿ ಹ್ಯಾಂಡ್ ಇಲ್ಲಿಂದ ಅಟ್ಯಾಕ್. ಅರ್ಥ ಆಯ್ತಿದೆಯಾ? 3, 4, 5, 6, 7, 8. ಹೊಡಿಬೇಕು ನೀವು ಹ್ಯಾಂಡ್ ನೋಡಿ, ಹ್ಯಾಂಡ್ ಇಲ್ಲಿಂದ ತಗೊಂಡು ಅಟ್ಯಾಕ್ ಹೊಡಿಬೇಕು, ಶೋಲ್ಡ್ರ್ ಬಿಡ್ಬೇಕು. 9. ರೆಡಿ? ಪೊಸಿಷನ್ ಅದೇ ರೀತಿ. Front 1, 2, 3, 4, 5, 6. Side 1, 2, 3, 4, 5, 6. ಹೇಗಿದ್ದೀರಲ್ಲ ಪೊಸಿಷನ್. ಹಿಂದೆ ಯಾವ ಹ್ಯಾಂಡ್ ಇದೆ?
Right.
Right. Ready? Right hand ಮುಂದೆ ತಗೊಳ್ಳಿ, ಅಟ್ಯಾಕ್ ಪಂಚ್, ಅಗೇನ್ ಬ್ಯಾಕ್. ಇದೇ ಬ್ಯಾಕ್ ಎಲ್ಬೋ ಸ್ಟ್ರೈಕ್. ಅರ್ಥ ಆಯ್ತಾ? ಈಗ ಇದೆಯಲ್ಲ ಪಂಚ್, ಆ ಹ್ಯಾಂಡ್ ಬ್ಯಾಕಲ್ಲಿ ಸಪೋರ್ಟ್, ಅಟ್ಯಾಕ್ 1. ಓಕೆ, ರೈಟ್ ಹ್ಯಾಂಡ್ ನಿಮ್ಮ ಬಲಗೈ ಹಿಂದೆ ಹೋಗ್ಬೇಕು. ಬಲಗೈ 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 ಹೇಳ್ಕೊಳ್ಳಿ, ಬಲಗೈ ಯಾವುದು? ಹಾಂ, ಪೊಸಿಷನ್. ನೆಕ್ಸ್ಟ್ ಈಗ ನೋಡಿ ಇಲ್ಲಿದೆಯಲ್ಲ support, attack. 2, 3, 4, 5 and hand change. 6, 7. ಹೊಡಿಬೇಕಿಲ್ಲಿ ಹ್ಯಾಂಡು.
9, 10, 12. Again once more. 1, 2, 3, 4. ಇಲ್ಲಿ ಸಪೋರ್ಟ್ ಅಲ್ಲಿ ಇದೆಯಲ್ಲ, ಆ ಹ್ಯಾಂಡಲ್ಲಿ ಅಟ್ಯಾಕ್. ಎಲ್ಬೋ ಹೊಡೀರಿ ರಿಬ್ಸಿಗೆ. 1, 2, 3, 4, 5 and change. 6, 7, 8, 9, 12. Once more. 1, 2, 3. ಒಂದೇ ಹ್ಯಾಂಡ್ ಬರಬೇಕು. 4, 5, 6, 7, 8. ಅರ್ಥ ಆಯ್ತಾ? ಒಂದೇ ಕೌಂಟಿಂಗ್ ಮಾಡ್ತೀರಾ? ಈಗ ಏನಿದೆ ಇಲ್ಲಿ ಪೊಸಿಷನ್, ಒಂದು ಕೌಂಟಿಗೆ ಹೇಗೆ ಬರ್ಬೇಕು ನೋಡ್ಕೊಳ್ಳಿ. ಈಗಿದ್ದೀರಲ್ಲ, ಅಟ್ಯಾಕ್ ವಿತ್ ಬ್ಯಾಕ್. ಒಂದೇ ಕೌಂಟಿಗೆ ಮುಂದೆ ನೋಡಿ, ಈಗಿದ್ದಾರೆ ಅವರು ಇದ್ರ ಈಗಿದಾರಲ್ಲ, ರಿಬ್ಸಿಗೆ ಹೊಡಿಬೇಕು. ಫಸ್ಟ್ ರಿಬ್ಸಿಗೆ ಹೊಡೆದು ಮತ್ತೆ ಹಿಂದೆ ಅಟ್ಯಾಕ್. ಮುಂದೆ ಇರೋರು ರಿಬ್ಸ್, ರಿಬ್ಸ್ ಅಂದರೆ ಕೊಕ್ಕೆ, ಇಲ್ಲಿಗೆ ಅಟ್ಯಾಕ್ ಮಾಡಬೇಕು, ಹೊಡಿಬೇಕು, ಆಮೇಲೆ ಬ್ಯಾಕಿಗೆ ಎಲ್ಬೋ ಸ್ಟ್ರೈಕ್. Ready position ready. ಯಾವ ಹ್ಯಾಂಡಲ್ಲಿ ಸಪೋರ್ಟ್ ಇದೆಯಲ್ಲ ಆ ಹ್ಯಾಂಡಲ್ಲಿ ಅಟ್ಯಾಕ್. 1, ಒಂದೇ ಕೌಂಟ್. 2, 3. ಬರ್ತಾ ಇಲ್ಲ, ಬರ್ತಾ ಇಲ್ಲ. By count, once more, by count. 1 and change. 2, 3, 4, 5, by count. 6, 7, 8, 9, 10. 1, 2, 3, 4, 5, 6, 7, 8. Okay, ಒಂದೇ ಕೌಂಟಿಗೆ ನೋಡೋಣ ಲಾಸ್ಟ್.